ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಇಲ್ಲಿ ಒಬ್ಬ ರೈತರು ಮಲೆನಾಡನ್ನೇ ತಂದು ಬಯಲ್ನಾಡಿಗೆ ಇಳಿಸಿದಂತಿದೆ ಸ್ನೇಹಿತರೆ. ಇವರ ಹೆಸರು ಚಂದ್ರು ಅಂತ, ನಾಗಮಂಗಲ ತಾಲೂಕಿನ ಮುತ್ಸಂದ್ರ ಗ್ರಾಮದವರು. ಇವರು ಹಾಕಿರೋ ಬೆಳೆ ಒಂದ ಎರಡ, ಅಡಿಕೆ, ತೆಂಗು, ಬಾಳೆ, ಮೈಸೂರು ವೀಳ್ಯದೆಲೆ, ಮಲೆನಾಡು ಅಡಿಕೆ, ಮೂಡಿಗೆರೆ ಮೆಣಸು, ಚಿಕ್ಕಮಗಳೂರು ಏಲಕ್ಕಿ, ಖರ್ಜೂರ, ಮೀನುಗಾರಿಕೆ, ರೇಷ್ಮೆ, ಹೀಗೆ ರೈತ ಕುಲಕ್ಕೆ ಸಮಗ್ರವಾಗಿ ಬೇಕಾಗಿರುವಂಥ ಎಲ್ಲ ಬೆಳೆ ಕಸುಬನ್ನು ಆವರಿಸ್ಕೊಂಡಿದ್ದಾರೆ. ಇವರು ಯಾವ ರೀತಿ ಮಾಡಿದ್ದಾರೆ ಇಷ್ಟನ್ನೆಲ್ಲ ಅಂತೇಳಿ ಅಲ್ಲೇ ಹೋಗಿ ಅವ್ರ ತೋಟನ ವೀಕ್ಷಣೆ ಮಾಡಿ ನೋಡೋಣ ಬನ್ನಿ ಸ್ನೇಹಿತರೆ. ಜೊತೆಗೆ ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರಿ, ಅವ್ರುಗಳು ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ದಯಮಾಡಿ ಸಬ್ಸ್ಕ್ರೈಬ್ ಆಗಿ ಅಂತ ಈ ಮೂಲಕ ಕೇಳ್ಕೊಳ್ತೀನಿ. ಬನ್ನಿ ಸ್ನೇಹಿತರೆ, ಅವ್ರ ತೋಟ ನೋಡ್ಕೊಂಬರೋಣ ಅಂತೇಳಿ.
ಸರ್ ನಮಸ್ತೆ.
ಸರ್ ನಮಸ್ಕಾರ ಸರ್.
ತಮ್ಮ ಹೆಸರು ಸರ್?
ಚಂದ್ರು ಅಂದ್ಬಿಟ್ಟು ಸರ್.
ಪರಿಚಯ ಮಾಡ್ಕೊಳ್ಳಿ.
ಸರ್ ನನ್ನ ಹೆಸರು ಚಂದ್ರು ಅಂದ್ಬಿಟ್ಟು, ಮುಸಂದ್ರ ಗ್ರಾಮ, ದೇವಲಾಪುರ ಹೋಬಳಿ, ನಾಗಮಂಗಲ ತಾಲೂಕು, ಮಂಡ್ಯ ಜಿಲ್ಲೆ.
ಹಾಂ ಹಾಂ ಹಾಂ.
ವಾಸ ಮಾಡ್ತಿದ್ದೀವಿ ಸರ್.
ಇಲ್ಲಿ ಎಷ್ಟು ಎಕರೆ ತೋಟ ಇದೆ ಸರ್ ಇಲ್ಲಿ ನಿಮಗೆ?
ನಮ್ಗೆ ಇಲ್ಲೊಂದು 5 ಎಕರೆ ಇದೆ ಸರ್.
5 ಎಕರೆ ಇದೆಯಾ?
ಹೌದು ಸರ್.
ಈ ಒಂದೇ ಪ್ಲಾಟ್ ಇದೆ, 5 ಎಕರೆ ಇದೆಯಾ ಸರ್?
ಹೌದು ಸರ್, ಒಂದೇ ಪ್ಲಾಟ್ 5 ಎಕರೆ ಇದೆ.
ಹೌದಾ? 5 ಎಕರೆನಲ್ಲಿ ಏನೇನು ಮಾಡಿದಿರಿ ಸರ್ ತಾವು?
ಸರ್ ನಾವು ಸಮಗ್ರ ಕೃಷಿಗೆ ಒತ್ತು ಕೊಟ್ಟಿದ್ದೀವಿ ಸರ್.
ಹಾಂ.
ತೆಂಗು ಮುಖ್ಯ ಬೆಳೆ, ಅಡಿಕೆ, ಮತ್ತೆ ಬಾಳೆ, ಸ್ವಲ್ಪ ಪಪ್ಪಾಯ, ಕಾಳುಮೆಣಸು, ಆಮೇಲೆ ಮೀನು ಕೃಷಿ,
ಹ್ಞೂ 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 ಹಾಂ ಹಾಂ.
ಕುರಿ, ಇದು ನಾಟಿ ಕುರಿ, ನಾಟಿ ಮೇಕೆ, ಹಸು, ಎಮ್ಮೆ ಎಲ್ಲ ಸಾಕೊಂಡಿದೀವಿ ಸರ್.
ಹ್ಞೂ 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 ಹ್ಞೂ. ಹಾಂ, ಮೆಣಸು
ಹಾಂ ಸರ್.
ಕಾಳು ಮೆಣಸು ಹಾಕಿದ್ದೀರಾ?
ಹೌದು ಸರ್, ಕಾಳುಮೆಣಸು ಇದೆ.
ಹ್ಞೂ. ಆಮೇಲೆ ಏಲಕ್ಕಿ ಎಲ್ಲ ಹಾಕಿದ್ದೀರಾ?
ಹೌದು ಸರ್, ಏಲಕ್ಕಿನೂ ಇದೆ, ಹಿಪ್ಪನೇರಳೆನೂ ಇದೆ, ರೇಷ್ಮೆನೂ ಇದೆ ಸರ್.
ರೇಷ್ಮೆ ಬೆಳಿತೀರಾ?
ಹೌದು ಸರ್, ರೇಷ್ಮೆನೂ ಬೆಳಿತಿದ್ದೀವಿ
ಎಷ್ಟು ಮೊಟ್ಟೆ ಸಾಕ್ತಾ ಇದ್ದೀರಿ?
ಸರ್. ನಾವು 100 ಮೊಟ್ಟೆ ಸಾಕೋತಾ ಇದ್ದೀವಿ
100 ಮೊಟ್ಟೆಗೆ ಅಂದರೆ ಎಷ್ಟು ಕುಂಟೆಗೆ ಹಾಕೊಂಡು ಎಷ್ಟು ಎಕರೆಗೆ ಹಾಕೊಂಡಿದ್ದೀರಿ ಸರ್ ಇದನ್ನ?
ಸರ್. 1 ಎಕರೆ ಹಿಪ್ಪನೇರಳೆ ಗಿಡ ಇದೆ.
1 ಎಕರೆ.
ಹೌದು ಸರ್.
ಹಾಂ, ಏನು ಅರ್ಧ ಎಕರೆ ಸ್ಟೇಜ್ ಬೈ ಸ್ಟೇಜ್ ಹಾಕೊಂಡಿದ್ದೀರಿ?
ಹೌದು ಸರ್, ಇದು 2 ಸ್ಟೆಪ್ ಮಾಡ್ಕೋತೀವಿ.
ಎರಡು ಸ್ಟೆಪ್ ಮಾಡ್ಕೊಂಡಿದ್ದೀರಾ?
ಹೌದು, ಇದು ಮರಗಿಡ ಇರೋದು ನಮ್ದು.
ಹ್ಞೂ ಹ್ಞೂ.
ಒಂದು 500 ಗುಣಿ ಮರಗಿಡ.
ಮರಗಡ್ಡಿನಾ?
ಹೌದು ಸರ್, ಒಂದು 500 ಗುಣಿ ಮರಗಡ್ಡೆ ಇದೆ ಸರ್.
ಹಾಂ, ಸರಿ ಸರಿ. ಎಷ್ಟು ಮೊಟ್ಟೆ ತರ್ತೀರಿ ನೀವು ಒಂದು ಸಾರಿಗೆ?
ಒಂದು ಬ್ಯಾಚ್ಗೆ 100 ಮೊಟ್ಟೆ ತಗೋತೀವಿ ಸರ್.
100 ಮೊಟ್ಟೆ ಒಂದು ಬ್ಯಾಚ್ಗೆ.
ಹೌದು ಸರ್.
ಹ್ಞೂ, ಕಂಟಿನ್ಯೂಸ್ ಬ್ಯಾಚ್ ಮಾಡ್ಕೊ ಹೋಗ್ತೀರಿ ಸ್ಟೇಜ್ ಬೈ ಸ್ಟೇಜು.
ಹೌದು ಸರ್.
ಸರಿ ಸರಿ. ಈಗ ಇಲ್ಲಿ ಮೆಣಸು ಹಾಕಿದಿರಲ್ಲ ಸರ್, ಕಾಳು ಮೆಣಸು, ಇದು ಯಾವ್ದೋ ತಳಿ ಗೊತ್ತಾ ನಿಮಗೆ?
ಹೌದು ಸರ್. ಸರ್, ತಳಿ ಬಗ್ಗೆ ಗೊತ್ತಿಲ್ಲ ಒಟ್ನಲ್ಲಿ.
ಹಾಂ
ಹಾಕಿದೀವಿ, ಎಲ್ಲ ತೋಟದಲ್ಲಿ ತುಂಬಾ ಚೆನ್ನಾಗಿ ಬಂದಿದೆ
ಹಾಂ ಹಾಂ ಹಾಂ. ಅಂದರೆ ನಿಮಗೆ ಯಾವುದು ತಳಿ ಏನು ಅಂತ ಗೊತ್ತಿಲ್ಲದೆ ಈ ವಾತಾವರಣಕ್ಕೆ ಬರುತ್ತೋ ಇಲ್ಲೋ ಅನ್ನೋ ಗ್ಯಾರಂಟಿ ಇಲ್ಲದೆ ಹೆಂಗ್ ತಂದ್ರಿ ಸರ್ ತಾವು?
ಸರ್. ಇದು ನಮ್ಮ ತೋಟಗಾರಿಕೆ ಇಲಾಖೆ ಹತ್ರ ಹಾಕಿದ್ರು ತಂದು, ನಾಗಮಂಗ್ಲ.
ಎಲ್ಲಿ? ಹಾಂ ಹಾಂ.
ಅಲ್ಲಿ ಒಂದೇ ಒಂದ್ ಕಡ್ಡಿ ತಗೊಂಬಂದ್ ಹಾಕ್ತೆ, ಚೆನ್ನಾಗಿ ಬಂದಿದೆ. ಚೆನ್ನಾಗಿ ಬಂದಿರೋದ್ರಿಂದ ಎಲ್ಲಾ ಕಡ್ಡಿ ಎಲ್ಲಾ ಗಿಡಗಳಿಗೂ ಅದನ್ನೇ ಬೆಳೆಸ್ಕೊಂಡು ಹೋಗ್ತಿದೀವಿ.
ಆ ಒಂದು ಕಡ್ಡಿಯಿಂದಲೇ ಇಷ್ಟು ಬೆಳೆಸಿದ್ದೀರಾ ಸರ್ ನೀವು?
ಹೌದು ಸರ್, ಆ ಒಂದೇ ಒಂದ್ ಕಡ್ಡಿ ಹಾಕಿ ಅದರಿಂದನೇ ಎಲ್ಲಾ ಗಿಡಗಳಿಗೂ ತಿರ್ಗಾ ಬೇರೆ ಬೇರೆ ಇದ್ ಮಾಡ್ಕೊಂಡು ಹೋಗ್ತಾ ಇದೀನಿ ಸರ್.
ಸರಿ, ಇಲ್ಲಿ ಇಷ್ಟೊಂದು ಮರಗಳಿಗೆ ಹಬ್ಸಿದಿರಲ್ಲ ನೀವು, ಇದು ಒಂದು ಕಡ್ಡಿಯಿಂದಲೇ ಇಷ್ಟೆಲ್ಲ ಮಾಡಿದ್ರ ನೀವು?
ಹೌದು ಸರ್. ಹೌದು ಸರ್.
ಎಷ್ಟು ವರ್ಷ ಆಯ್ತು ನೀವು ಆ ಕಡ್ಡಿ ನೆಟ್ಟು?
ಸರ್, ಒಂದ್ 6 ವರ್ಷ ಆಯ್ತು ಆ ಗಿಡ ತಗೊಂಡ್ಬಂದು ಅದನ್ನ.
ಹಾಂ ಹಾಂ
ಅದೊಂದ್ 2 ವರ್ಷ ಏನು ಕಟ್ ಮಾಡ್ಲಿಲ್ಲ, ಏನಿಲ್ಲ, ಗಿಡ ಚೆನ್ನಾಗಿ ಡೆವಲಪ್ ಆಯ್ತು.
ಹಾಂ ಹಾಂ
ಅಲ್ಲಿಂದ ಮುಂದಕ್ಕೆ ಹೇಗೆ ಗಿಡಗಳನ್ನ ಕಟ್ ಮಾಡಿ ಇಟ್ಟಿದ್ದೀನಿ. ಇದು 3 ವರ್ಷದ ಗಿಡ, ಇದು 3 ವರ್ಷದ್ದು.
ಹಾಂ ಹಾಂ. ಇದು 3 ವರ್ಷದ್ದಾ? ಹಾಂ.
ಹೋದ ವರ್ಷ ಎಲ್ಲ ಆಚೆ ವರ್ಷ
ಅವೆಲ್ಲ ಎಷ್ಟು ಯಾವಾಗ ಹಾಕಿದ್ದು? ಸೇಮ್ ಇದು ಹಾಕ್ತಾರೆ
ಸರ್. ಇವೆಲ್ಲ 3 ವರ್ಷದ ಗಿಡಗಳೇನೆ.
ಅದನ್ನು?
ಹೌದು ಸರ್, ಇದೆಲ್ಲ ಎಲೆ ಬಳ್ಳಿ ಇದು.
ಅದು ವೀಳ್ಯದೆಲೆನಾ ಇದು?
ಹೌದು ಸರ್, ಇದೆಲ್ಲ ಎಲೆ ಬಳ್ಳಿ.
ಇದು ಮೆಣಸು,
ಇದೊಂದು ಕಾಳುಮೆಣಸು, ಇದು ಈ ಕಡೆ ಎಲ್ಲ ಕಾಳುಮೆಣಸಿದೆ.
ಇದು ಕಾಳು ಮೆಣಸು ಇದು.
ಹೌದು ಸರ್.
ಆ ಕಡೆ ಇರುವಂಥದ್ದು ಕಾಳು ಮೆಣಸು.
ಹೌದು ಸರ್, ಅವೆಲ್ಲ ಕಾಳುಮೆಣಸು.
ಇದೆಲ್ಲ ಕಾಳು ಮೆಣಸೇ ನೀವು ಹಾಕೊಂಡಿರೋದು.
ಹೌದು ಸರ್.
ಇದು ವೀಳ್ಯದೆಲೆ ಯಾವ್ದಿದು? ಮೈಸೂರೆಲ್ಲನಾ?
ಹೌದು ಸರ್, ಮೈಸೂರು ವೀಳ್ಯದೆಲೆನೆ.
ಮೈಸೂರಾ?
ಹೌದು ಸರ್.
ಇದು ಮೈಸೂರೆಲ್ಲ ಇದ್ದಂಗೆ ಕಾಣಲ್ವಲ್ಲ ಸರ್ ಇದು?
ಸರ್, ಮೈಸೂರು ವೀಳ್ಯದೆಲೆ ಒಂದಿದೆ, ಇನ್ನೆರಡು ಅಂಬಾಡಿ ಎಲೆ ಗಿಡ ಇದೆ.
ಅಂಬಾಡಿ ಇರುವಂಗೆ ಕಾಣ್ತದಲ್ಲ ಇದು?
ಏನ್ ಸರ್?
ಅಂಬಾಡಿ ಎಲೆ ಇರುವಂಗೆ ಕಾಣುತ್ತೆ.
ಅದು ಎರಡು ಗುಣಿಲಿ ಅಂಬಾಡಿ ಎಲೆ ಇದೆ, ಇನ್ನು ಉಳಿದಿದ್ದೆಲ್ಲ ಮೈಸೂರು ವೀಳ್ಯದೆಲೆನೆ.
ಹಾಂ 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 ಹಾಂ. ಇದು ಅಂಬಾಡಿ, ಇದು ಅಂಬಾಡಿ, ಇದು ಮೈಸೂರು ವೀಳ್ಯದೆಲೆ.
ಹೌದು. ಹಾ ಸರ್. ಹೌದು,
ಮೋಸ್ಟ್ಲಿ ಅದು ಅಂಬಾಡಿನೇ ಇರ್ಬೇಕು ಅನ್ಸುತ್ತೆ.
ಅದು ಅಂಬಾಡಿ ಎಲೆನೆ ಸರ್.
ಇದು ಅಂಬಾಡಿನೇ,
ಹೌದೌದು, ಅದು ಅಂಬಾಡಿ ಎಲೆನೆ.
ಇದು ಅಂಬಾಡಿನೇ.
ಹೌದು
ಬಟ್ ಇದು ಕಾಳು ಮೆಣಸು.
ಹೌದು ಸರ್, ಇದೆಲ್ಲ ಕಾಳುಮೆಣಸು. ಇದಕ್ಕಿಂತ ಆ ಕಡೆ ತುಂಬಾ ಚೆನ್ನಾಗಿ ಬೆಳೆದಿದೆ.
ಹಾಂ, ಆ ಕಡೆ ಇದೆ ಇನ್ನು ಕಾಳು ಮೆಣಸು ನೋಡಿ, ಅಲ್ಲಿದೆಯಲ್ಲ.
ಹಾ, ಒಂದೊಂದು ಗಿಡದಲ್ಲಿ ಒಂದು 5 kg ಮೇಲೆ ಬರ್ತಾ ಇದೆ ಆಲ್ರೆಡಿ.
ಹಾಂ ಹಾಂ. ಬರ್ತಾ ಇದೆಯಾ ಕಾಳು ಮೆಣಸು?
ಹಾ ಸರ್, ಆಲೆ 3 ವರ್ಷದ ಮೇಲೆ ಆಯ್ತು, 3-4 ವರ್ಷ ಆಯ್ತು ಅದು ಸ್ಟಾರ್ಟ್ ಆಗಿ.
ಹ್ಞೂ ಹ್ಞೂ.
ಫಸ್ಲು ಬಿಡಕ್ಕೆ ಸ್ಟಾರ್ಟ್ ಆಗಿ ಬರ್ತಾ ಇದೆ, ಚೆನ್ನಾಗಿದೆ.
ಹಾಂ, ಚೆನ್ನಾಗಿ ಬರ್ತಾ ಇದೆ.
ಹೌದು ಸರ್.
ಈಗ ಏನೇನು ಹಾಕಿದಿರಿ ತೋರಿಸ್ಕೊಂಡು ಹೋಗಿ ಸರ್, ಏನೇನು ಮಾಡಿದಿರಿ ನೀವೀಗ? ಬೆಳೆ ಯಾವ ರೀತಿ ಮಾಡ್ತಾ ಇದ್ದೀರಿ ನೀವು? ಸಾವಯವದಲ್ಲಿ ಮಾಡ್ತಾ ಇದ್ದೀರಾ ಅಥವಾ?
ಸರ್, ನಮ್ದೆಲ್ಲ ಸಾವಯವನೇ. ನೋಡ್ತಿದ್ದೀರಲ್ಲ, ಭೂಮಿ ಯಾವ ಮಟ್ಟಕ್ಕೆ ಭೂಮಿ ಇದಾಗಿದೆ.
ಹ್ಮ್ ನೀರಿಗೆಲ್ಲ ಏನು ವ್ಯವಸ್ಥೆ ಮಾಡ್ಕೊಂಡಿದ್ದೀರಿ ಸರ್?
ಸರ್? ಕೊಳವೆ ಇದು ಪಂಪ್ ಸೆಟ್ ಇದೆ ಸರ್, ಬೋರ್ವೆಲ್ಲು.
ಬೋರ್ವೆಲ್ ಇದೆಯಾ?
ಹೌದು ಸರ್.
ಇದೇನು ಚಕ್ರ ಇದೇನು ಹೇಳ್ತಾರ, ಚಕ್ರಮುನಿ ಗಿಡ ಇದು.
ಚಕ್ರಮುನಿ ಗಿಡ ಸರ್. ಹೌದು ಸರ್.
ಹಾಂ ಹಾಂ. ಇದು ನಾಟಿ ಹಲಸುನಾ ಇದು?
ಹೌದು ಸರ್, ನಾಟಿ ಹಲಸು ಗಿಡ.
ಹಾಂ. ಅಡಿಕೆ ಎಷ್ಟು ಹಾಕಿದ್ರಿ ಸರ್?
ಸರ್ ನಮ್ದೆಲ್ಲ ಒಂದು 800 ಗುಣಿ ಅಡಿಕೆ ಇದೆ ಸರ್.
800 ಇದೆ.
800 ಇದೆ ಎಲ್ಲ. ಈ ಬ್ಯಾಚ್ ಒಂದು, ಇದಕ್ಕಿಂತ ಸಣ್ಣ ಬ್ಯಾಚ್ ಒಂದಿದೆ.
ಹಾಂ.
ಈ ಬ್ಯಾಚಿಂದು ಸ್ವಲ್ಪ ಗಿಡ ಇದೆ.
ಹ್ಞೂ ಹ್ಞೂ.
ಎಲ್ಲ ಒಂದು 800 ಚಿಲ್ಲರೆ ಗಿಡ ಇದಾವೆ ಸರ್.
800 ಇದೆಯಾ?
ಹೌದು ಸರ್.
ನಡೀರಿ ಸರ್, ಎಲ್ಲೆಲ್ಲಿ ಏನೇನು ಹಾಕಿದ್ರಿ ತೋರಿಸಿ.
ಸರ್ ನಿಂಬೆ ಗಿಡಗಳನ್ನ ಹಾಕಿದ್ದೀನಿ.
ನಿಂಬೆ,
ನಿಂಬೆ ಮತ್ತೆ ಬಾಳೆ, ಇದು ಕಿರಳಿ ಗಿಡ.
ಕಿರಳಿ.
ಹೌದು ಸರ್. ಮನೆ ಬಳಕೆಗೆ ಏನ್ ಬೇಕು ಎಲ್ಲಾ ತರದ್ದನ್ನು, ಆಮೇಲೆ ಸೊಪ್ಪು ತರಕಾರಿ ಎಲ್ಲ ಮನೆಗೆ ಆಗೋಷ್ಟೆಲ್ಲ ನಾವೇ ಬೆಳ್ಕೋತೀವಿ
ಹಾಂ ಹಾಂ ಹಾಂ. ತೆಂಗು ಎಷ್ಟಿದೆ ಸರ್ ಇಲ್ಲಿ?
ಸರ್. ಇಲ್ಲಿ ಒಂದು 300 ಚಿಲ್ಲರೆ ಗಿಡಗಳಿದಾವೆ ಸರ್.
ಹಾಂ, ಇದು ಈರುಳ್ಳಿ ಗಿಡನಾ ಸರ್ ಇದು?
ಕಿರಳಿಕಾಯಿ ಗಿಡ ಸರ್.
ಹ್ಞೂ, ಇದು ಈರುಳ್ಳಿನೇ.
ಹೌದು ಸರ್.
ಈ ಅಡಿಕೆ ಎಲ್ಲ ಹಾಕಿ ಎಷ್ಟು ದಿನ ಆಯಿತು ನೀವು?
ಸರ್ ಅಡಿಕೆ ಹಾಕಿ ಈಗ ಪ್ರೆಸೆಂಟ್ 3 ವರ್ಷ ರನ್ನಿಂಗು, 2 ವರ್ಷ ಆಗಿದೆ, 3 ವರ್ಷ ರನ್ನಿಂಗು ಸರ್ ಈಗ.
ಹಾಂ ಹಾಂ. ನೀರಿನ ವ್ಯವಸ್ಥೆ ಏನು ಮಾಡ್ಕೊಂಡಿದ್ದೀರಿ? ಬೋರ್ವೆಲ್ಲ?
ಸರ್ ಬೋರ್ವೆಲ್ ಇದೆ, ಎಲ್ಲ ಡ್ರಿಪ್ ಮಾಡಿದೀವಿ. 5 ಎಕರೆ ಒಂದೇ ಬೋರ್ವೆಲ್ ಮೇಂಟೈನ್ ಮಾಡ್ತಾ ಇದೆ.
ಹಾಂ, ಒಂದೇ ಬೋರ್ವೆಲ್. ನೀರು ಸಾಕಷ್ಟು ಇದೆಯಾ?
ಹೌದು ಸರ್, ಸಾಕಷ್ಟು ಇದೆ ಸರ್. ಅಂದ್ರೂ ಬೇಸಿಗೆಯಲ್ಲಿ ಸಿಕ್ಕಾಪಟ್ಟೆ ತೊಂದರೆ ಕೊಟ್ಬಿಡ್ತು, ಅಂತರ್ಜಲ ಮಟ್ಟ ಆಳಕ್ಕೆ ಹೋಯ್ತು.
ಹಾಂ. ಇದು ಮೆಣಸೆ ಅಲ್ವಾ?
ಹೌದು ಸರ್, ಎಲ್ಲ ಮೆಣಸು ಗಿಡಗಳೇ ಇವೆಲ್ಲ ಹೋದ ವರ್ಷ ಹಾಕಿರೋವು.
ಹ್ಞೂ, ಹೋದ ವರ್ಷ ಹಾಕಿರೋದು.
ಹೌದು,
ಇದು ಯಾವುದು ಈರುಳ್ಳಿನ? ಇದನ್ನು
ಅದು ಈರುಳ್ಳಿ ಗಿಡಗಳೇ ಸರ್.
ಇದು ಈರುಳ್ಳಿನೇ ಜಾಸ್ತಿ ಹಾಕಿದಿರಲ್ಲ ನೀವು.
ಇದೆ ಸರ್, ಕಾಳುಮೆಣಸು ಸರ್ ಎಲ್ಲ.
ಇದು ಕಾಳುಮೆಣಸೆ.
ಅದರಲ್ಲೂ ಬಾಳೆಯಲ್ಲಿ ನಾಟಿ ಬಾಳೆ, ಇದು ಮಧುರಂಗ, ಬೂದ್ ಬಾಳೆ, ರಸಬಾಳೆ ಎಲ್ಲಾ ತರ ಗಿಡಗಳನ್ನು ಇಟ್ಟಿದ್ದೀನಿ.
ಹ್ಞೂ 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 ಹ್ಞೂ.
ಜಮ್ನೇಳೆ ಗಿಡಗಳು ಇದಾವೆ ಒಂದೈದು.
ಯಾವುದು
ಜಮ್ನೇಳೆ ಗಿಡಗಳೆಲ್ಲ ಆ ಸೈಡ್ ಇದಾವೆ ಸರ್.
ಹೊರಗಡೆ ಇಟ್ಕೊಂಡಿದ್ದೀರಾ?
ಹಾ,
ಒಟ್ಟಿಗೆ 5 ಎಕರೆಗೂ ನೀವು ಬೆಳೆ ಮಾಡಿದ್ದೀರಿ.
5 ಎಕರೆನೂ ತೋಟನೇ ಸರ್.
5 ಎಕರೆನೂ ತೋಟನೇ.
ಹೌದು.
ಎಲ್ಲ ಇದೇ ಸ್ಟೇಜಲ್ಲಿದೆ.
ಹಾ, ಇಲ್ಲ ಸರ್, ಒಂದೊಂದು ಬ್ಯಾಚ್ ಇದು ಇದಕ್ಕಿಂತ ಸಣ್ಣದು ಒಂದು ಬ್ಯಾಚ್ ಇದೆ, ಅದು ಫಸಲು ಕೊಡ್ತಾ ಇರೋದು.
ಹ್ಞೂ ಹ್ಞೂ.
ಇನ್ನ ಆ ಸೈಡ್ ಒಂದ್ 50 ಗಿಡ ಈಗ ಸಸಿಗಳು ನೆಟ್ಟಿದ್ದೀನಿ, ಈಗ ಹೋದ ವರ್ಷ ನೆಟ್ಟಿರೋವು.
ಹಾಂ ಹಾಂ.
ಈಗ ಜೇನು ಪೆಟ್ಟಿಗೆಗಳನ್ನ ಇಟ್ಟಿದ್ದೀರಲ್ಲ, ಜೇನು ಕೃಷಿ ಮಾಡ್ತಾ ಇದ್ದೀರಾ?
ಹೌದು ಸರ್. ಹೌದು ಸರ್, ಜೇನು ಕೃಷಿಯನ್ನು ಮಾಡ್ತಿದೀವಿ.
ಈಗ ಇದೆಯಾ ಹಾಲಿ ಹುಳುಗಳು?
ಅಲ್ಲಿ ಹುಳ ಇದೆ ಸರ್.
ಹಾ
ಅದ್ರ ಬಗ್ಗೆ ನಮ್ಗೆ ಇನ್ನೂ ಸರಿಯಾಗಿ ಐಡಿಯಾ ಗೊತ್ತಿಲ್ಲ. ಈಗ ತಂದಿಟ್ಟಿದೀವಿ. ನಮ್ಮ ಇಲಾಖೆಯವರು ಬಂದು ಇನ್ನೂ ಅದನ್ನ ಯಾವ ತರ ಸಂಸ್ಕರಣೆ ಮಾಡ್ಬೇಕು ಅಂತ ಗೊತ್ತಾಗಿಲ್ಲ ಸರ್.
ಬಂದಿನ್ನು ನಿಮ್ಗೇನು ಇದೆಯಲ್ಲ ಜೇನೆಲ್ಲ?
ಇದೆ ಸರ್, ಜೇನಿದೆ.
ಹ್ಞೂ, ಜೇನುಗಳಿದೆ, ಓಡಾಡ್ತಾ ಇದೆಯಲ್ಲ.
ಹೌದು ಸರ್, ಅದು ಇನ್ನೂ ತುಪ್ಪ ಒಂದ್ಸರಿನೂ ತೆಗ್ದಿಲ್ಲ ನಾವು.
ಹಾಂ ಹಾಂ,
ಅದ್ ಸಂಸ್ಕರಣೆ ಯಾವ ತರ ಮಾಡೋದು ಅಂತ ನಮ್ಗೆ ಗೊತ್ತಾಗ್ತಿಲ್ಲ.
ತುಪ್ಪ ತೆಗ್ದಿಲ್ಲ, ಬಟ್ ಜೇನು ಸಾಕಾಣಿಕೆ ಇದೆ.
ಜೇನ್ ಸಾಕಾಣಿಕೆ ಇದೆ ಸರ್, ಇದೆ.
ಬಟ್ ಒಂದ್ಸರಿ ನೀವು ಟ್ರೈನಿಂಗ್ ಮಾಡಿದ್ದೀರಾ ನೀವು ಜೈನ್?
ಇಲ್ಲ ಸರ್, ನಮ್ಗೆ ಟ್ರೈನಿಂಗ್ ಕೊಡ್ತೀನಿ ಬರ್ತೀನಿ ಅಲ್ಲೇ ತೋಟದಲ್ಲೇನೆ ಈಗ ಅಂತ ಅಂದ್ಬಿಟ್ಟು ಬಾಕ್ಸ್ ಇದೆಲ್ಲ ಕೊಡಿಸ್ತೋರು ಇನ್ನೂ ಬಂದಿಲ್ಲ.
ಹಾಂ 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 ಹಾಂ. ಯಾವ ಇದು ಮೆಣಸಲ್ವಾ ಸರ್ ಇದು?
ಹೌದು ಸರ್, ಮೆಣಸು.
ಚೆನ್ನಾಗಿ ಬಂದಿದೆಯಲ್ಲ, ಫಲ ಕೊಡ್ತಾ ಇದೆಯಾ?
ಹೌದು ಸರ್, ಫಸ್ಲಿದೆ, ತುಂಬಾ ಚೆನ್ನಾಗಿ ಬಂದಿದೆ
ಹಾಂ, ಎಷ್ಟು ವರ್ಷ? ಮೂರು ವರ್ಷ ಆಗೋಗಿರ್ಬೇಕು.
ಸರ್. ಇಲ್ಲ, ಇದು ಆಲೆ 6 ವರ್ಷದ ಮೇಗ್, 6 ವರ್ಷದ ಗಿಡ ಇದು.
ಹಾಂ,
ಆಲೆ ಒಂದ್ 4 ವರ್ಷದಿಂದ ಫಸ್ಲು ಕೊಡ್ತಾ ಇದಾವೆ ಇವು ಆಲ್ರೆಡಿ
ಒಂದೊಂದು ಗಿಡಗಳು ಎಷ್ಟು ಕೊಡ್ತಾ ಇದ್ದಾವೆ ಸರ್ ನೀವು?
ಸರ್. ಒಂದ್ 4ರಿಂದ 5 ಕೆಜಿ ಮೆಣಸುಗಳು ಈಗ ಬಿಡ್ತಾವೆ ಸರ್ ಇವು ಆಲ್ರೆಡಿ.
ಹಾಂ ಹಾಂ, 4ರಿಂದ 5 ಕೆಜಿ ಒಂದೊಂದು ಮರಗಳಲ್ಲಿ ಒಂದೊಂದು ಮರ ಕಬ್ಸಿರೋದ್ರಲ್ಲಿ ಸಿಗ್ತಾ ಇದೆ.
ಒಂದೊಂದ್ ಮರದಲ್ಲಿ ಬಿಡ್ತಾವೆ ಆಲ್ರೆಡಿ. ಹೌದು ಸರ್.
ಹಾಂ ಹಾಂ ಹಾಂ, ಸರಿ ಸರಿ ಸರ್. ಏನು ಈ ವೆದರಲ್ಲಿ ಬರ್ತದೇನೋ, ಯಾವ ಗ್ಯಾರಂಟಿ ಮೇಲೆ ತಂದು ಹಾಕಿದ್ರಿ ಸರ್ ನೀವು?
ಸರ್, ನಾವು ಟ್ರಯಲ್ ಆಗಿ ಹಾಕಿದ್ದು ಸರ್.
ಹಾಂ ಹಾಂ ಹಾಂ
ನಮಗೂ ಯಾವ್ದು ಐಡಿಯಾ ಇರ್ಲಿಲ್ಲ. ನೋಡೋಣ ಬಂದ್ರೆ ಬರುತ್ತೆ ಹೇಗೆ ನೋಡೋಣ ಅಂತ ಬಂದು ತಂದು ಹಾಕಿದ್ದು.
ಹಾಂ ಹಾಂ
ತುಂಬಾ ಚೆನ್ನಾಗಿ ಬಂದಿದೆ, ಸಕ್ಸಸ್ ಆಗಿದೆ. ಅದಕ್ಕೆ ತೋಟಕ್ಕೆ ಪೂರ್ತಿ ಒಂದು 300-350 ತೆಂಗಿನ ಮರ ಇದೆ.
ಹಾಂ.
ಅಷ್ಟಕ್ಕೂ ಕೂಡ ಇವಾಗ ಹಾಕೋಣ ಅಂತ ರೆಡಿ ಮಾಡಿದೀನಿ ಸರ್.
ಈಗ 350 ತೆಂಗಿನ ಮರಕ್ಕೂ ಹಬ್ಬಿಸ್ಬೇಕು ಅಂತ ಮಾಡಿದ್ದೀರಾ?
ಹೌದು ಸರ್.
ಇದು ಏಲಕ್ಕಿ ಹಾಕಿದ್ದೀರಾ?
ಹೌದು ಸರ್,
ಯಾವುದು ಏಲಕ್ಕಿ ಇದು?
ನಲ್ಲೇಣಿ ಗೋಲ್ಡು ಸರ್.
ನಲ್ಯಾಣಿ ಗೋಲ್ಡ್.
ಹೌದು ಸರ್.
ಎಲ್ಲಿಂದ ತಂದ್ರೆ ಈ ಸಸಿಗಳನ್ನೆಲ್ಲ?
ಸರ್, ಇದು ಹಿಂಗೆ ಯಾರೋ ಸ್ನೇಹಿತರ ತೋಟಕ್ಕೆ ಹೋಗಿದ್ದೆ.
ಹಾಂ ಹಾಂ,
ಒಂದ್ ಗಿಡ ಒಂದ್ 4 ಗಿಡ ಇರೋದನ್ನ ಒಂದ್ ಗಿಡ ಕಿತ್ಕೊಂಡ್ಬಂದು ಆ ಗೆಡ್ಡೆ ಕಿತ್ಕೊಂಡ್ಬಂದು 4 ಕಡೆಗೆ ವಿಂಗಡಣೆ ಮಾಡಿ ನೆಟ್ಟಿದ್ದೆ.
ಗೆಡ್ಡೆ. ಹಾಂ
ತುಂಬಾ ಚೆನ್ನಾಗಿ ಬಂದಿದೆ
ಹಾಂ ಹಾಂ, ಎಷ್ಟು ನೆಟ್ಟಿದ್ದೀರಿ ಈ ಥರ ನೀವು?
ಸರ್. ಈಗ ಆಲ್ರೆಡಿ ನಮ್ ತೋಟದಲ್ಲಿ ಈಗ ಒಂದ್ 4 ಗುಣಿ ಈ ಬ್ಯಾಚ್ ಇದೆ.
ಹ್ಞೂ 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 ಹ್ಞೂ.
ಈಗ ಒಂದ್ 10 ತಗೊಂಬಂದ್ ಹಾಕಿದೀನಿ, ಅದಿನ್ನೂ ಸಣ್ಣದು.
ಹಾಂ ಹಾಂ ಹಾಂ.
ಈಗ ನೀವು ಸಾವಯವದಲ್ಲಿ ಮಾಡ್ತಾ ಇದೀವಿ ಅಂತೀರಲ್ಲ,
ಹಾ ಸರ್.
ಏನೇನು ಗೊಬ್ಬರ ಕೊಡ್ತಾ ಇದ್ದೀರಾ ಇದಕ್ಕೆ ಸಾವಯವ ಅಂದ್ರೆ?
ಸಾವಯವದಲ್ಲಿ ನಾವ್ ಇನ್ನು ಎಕ್ಸ್ಟ್ರಾ ಏನು ಆಡ್ ಮಾಡಕ್ ಹೋಗಿಲ್ಲ ಸರ್.
ಹಾ
ದನ ಕುರಿ ಎಲ್ಲ ಇದಾವಲ್ಲ, ಅದು ನೇರವಾಗಿ ಗೊಬ್ಬರನ ನೇರವಾಗಿ ಗಿಡಕ್ಕೆ ಬುಡಗಳಿಗೆ ಹಾಕಿಸ್ತೀನಿ.
ಹಾ ಹಾ ಹಾ
ಆಮೇಲೆ ತಿರ್ಗಾ ಅದ್ರ ಗಂಜಲ ಎಲ್ಲ ಒಂದು ತೊಟ್ಟಿ ಕಟ್ಸಿ ಆ ತೊಟ್ಟಿ ಒಳಗೆ ಬರೋ ತರ ಮಾಡ್ಕೊಂಡಿದೀನಿ.
ಹಾ
ಆದ್ರೆ ಒಂದೊಂದ್ ಗಿಡಕ್ಕೆ ಒಂದ್ ಕಡೆಯಿಂದ ಒಂದೊಂದ್ ಗಿಡಕ್ಕೆ ಒಂದೊಂದ್ ಲೀಟರ್ ಅಷ್ಟು ಗಂಜಲ ಹಾಕಿಸ್ತಾ ಬರ್ತಾ ಇದೀನಿ.
ಹಾ ಹಾ ಏನ್ ಜೀವಾಮೃತ ಮಾಡ್ತಾ ಇದ್ದೀರಾ, ಹಂಗೆ ಕೊಡ್ತಾ ಇದ್ದೀರಾ?
ಅಷ್ಟೇನೆ, ಇನ್ನೇನು ಸರ್. ಅದೇ ಜೀವಾಮೃತ ಮಾಡೇ ಕೊಡ್ತಾ ಇದೀನಿ.
ಹಾ.
ಅಂದ್ರೆ ಜೀವಾಮೃತ ಅಂತಂದ್ರೆ 2 ತಿಂಗಳ ಗಟ್ಟಲೆ ಉನಿ ಹಾಕ್ಬೇಕಾಯ್ತದೆ, ಇದು ತುಂಬ್ತಾ ಇರ್ತದಲ್ಲ.
2 ತಿಂಗಳೇನಿಲ್ವಲ್ಲ, ಒಂದ್ 9 ದಿನ 11 ದಿನ ಆದ್ರೆ ಸಾಕಾಗತ್ತೆ.
ಅಂದ್ರೆ ನಾವು ಅಷ್ಟೊಂದು ಇದ್ ಮಾಡಕ್ ಹೋಗಿಲ್ಲ, ಹಾಗೆ ಹಾಕ್ಸ್ತಾ ಇದೀನಿ ಸರ್.
ಹಾ, ಹೌದಾ?
ಹಾ
ಇದೇನು ಘಟಕ ಸರ್ ಇದು?
ಸರ್, ಇದು ಎರೆಹುಳು ಗೊಬ್ಬರದ ಘಟಕ.
ಹಾ ಹಾ ಹಾ
ಕಾಯಿ ಎಲ್ಲ ಸುಲಿಸ್ತಾ ಇರ್ತೀವಲ್ಲ, ಈ ಸಿಪ್ಪೆ ಎಲ್ಲ ಸುಮ್ನೆ ಈ ತರ ಇಟ್ರೆ ಇದು ಗೊಬ್ಬರ ಆಗೋದು ತುಂಬಾ ಲೇಟ್ ಆಗುತ್ತೆ.
ಹಾ ಹ್ಮ್
ಅದರಿಂದ ನಾವು
ಹ್ಮ್
ಈ ತರ ಎರೆಹುಳು ಗೊಬ್ಬರ ಘಟಕ ಕಟ್ಟಿ ಇದನ್ನ ಇವು ಕೆಳಗೆಲ್ಲ ಕಾಯಿ ಸಿಪ್ಪೆ ತುಂಬಿ ಅದ್ರ ಮೇಲೆ ಇದು ಕುರಿ ದನಿಂದ ಗೊಬ್ಬರ ಹಾಕ್ಸಿದೀನಿ.
ಹಾ ಹ್ಮ್
ಇದನ್ನ ಕಳತ್ ಮೇಲೆ ಎರೆಹುಳ ಬಿಡ್ಬೇಕು ಸರ್.
ಹಾ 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 ಆ ಥರ ಮಾಡ್ತಾ ಇದ್ದೀರಾ ನೀವು?
ಹೌದು ಸರ್. ಹೌದು ಸರ್.
ಒಟ್ಟಲ್ಲಿ ಎರೆಹುಳ ಗೊಬ್ಬರ, ಎರೆಹುಳದ ಗೊಬ್ಬರ ಮಾಡಿ ಹಾಕ್ತಾ ಇದ್ದೀರಿ, Vermi compost.
ಹೌದು ಸರ್. ಹೌದು ಸರ್.
ಹಾಂ, ಇದೇನು ನಿಮ್ಮದು ಫಿಶರಿ ಪಾಂಡ ಇದು?
ಹೌದು ಸರ್.
ಇದನ್ನ ಹೇಗೆ ಮಾಡಿದ್ರೆ ನೀವು ಪಾಂಡ್ನ?
ಸರ್, ಇದು ಕೃಷಿ ಭಾಗ್ಯ ಯೋಜನೆ ಅಡಿಯಲ್ಲಿ
ಹಾಂ,
ಇದು ಕೃಷಿ ಹೊಂಡ ಹೊಡೆಸಿದ್ದೆ.
ಕೃಷಿ ಭಾಗ್ಯ ಯೋಜನೆ ಅಡಿ ನಿಮಗೆ ಇದು ಕೊಟ್ಟಿ ಕೃಷಿ ಹೊಂಡ ಕೊಟ್ಟಿರ್ತಾರೆ.
ಹೌದು ಸರ್.
ಹಾಂ
ಕೃಷಿ ಹೊಂಡಕ್ಕೆ ಕೊಟ್ಟಿದ್ರು ಸರ್.
ಹಾಂ
ಆ ಕೃಷಿ ಹೊಂಡ ನಿರ್ಮಾಣ ಮಾಡಿದ್ವಲ್ಲ, ಇರ್ಲಿ ಅಂತ ಅಂದ್ಬಿಟ್ಟು ಮೀನ್ ಹಾಕೊಂಡಿದೀವಿ
ಹಾಂ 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 ಎಷ್ಟಡಿ ಆಳ ಇದೆ?
ಸರ್. ಇದು ಒಂದು 10 ಅಡಿಗಿನ್ನ ಜಾಸ್ತಿ ಡೀಪ್ ಇದೆ ಸರ್.
ಈಗ ನೀರು ಎಷ್ಟಡಿ ನಿಂತಿದೆ?
ಸರ್, ಇವಾಗ ಒಂದ್ 6ರಿಂದ 7 ಅಡಿ ನೀರ್ ನಿಂತಿದೆ ಈಗ ಆಲ್ರೆಡಿ.
7 ಅಡಿ ನೀರಿದೆಯಾ?
ಹೌದು ಸರ್.
ಇದು ಕೃಷಿ ಹೊಂಡದ ಅಳತೆ ಏನು?
ಸರ್, ಇದು 12ಕ್ಕೆ 12 ಮೀಟರ್ ಸರ್.
12 ಮೀಟ್ರು, 12 ಮೀಟ್ರು.
ಹೌದು ಸರ್.
ಈಗ ಮೀನು ಎಷ್ಟು ಬಿಟ್ಟಿದ್ದೀರಾ ನೀವು?
ಸರ್, ಇದ್ರಲ್ಲಿ ಒಂದು 3000 ಮರಿ ಹಾಕಿದ್ದೀನಿ
3000 ಮರಿನಲ್ಲಿ ಯಾವ್ಯಾವ ಜಾತಿ ಮೀನು ಎಷ್ಟೆಷ್ಟು ಹಾಕಿದ್ದೀರಾ?
ಸರ್. ಇದು
ಹ್ಞೂ
ಯಾವುದು ತಿಲೇಪಿಯಾ, ಅದೊಂದು ಒಂದು 500 ಮರಿ ಹಾಕಿದೀವಿ.
ಹಾಂ
ಆಮೇಲೆ ಗೌರಿ ಮೀನು, ಅವೆಲ್ಲ ಗೌರಿ ಮೀನು ಮತ್ತೆ ಕ್ಲಾಸ್ ಕರ್ಪು, ಈ ತರದ್ದು ಎಲ್ಲ ಮೀನುಗಳನ್ನು.
ಹಾಂ ಹ್ಞೂ ಕಾಟ್ಲಾ ಹಾಕಿದ್ದೀರಾ?
ಹೌದು ಸರ್, ಕಟ್ಲಾ ಮೀನು ಇದೆ ಸರ್.
ಹಾಂ, ಕಾಟ್ಲಾ, ತಿಲಾಪಿಯಾ, ಗ್ರಾಸ್ ಕಾರ್ಪು, ಗೌರಿ ಮೀನು ಒಟ್ಟು ಎಲ್ಲ ಸೇರಿ ಒಂದು 3000 ಹಾಕಿದ್ದೀರಾ?
ಹೌದು, ಇದು ಕ್ಲಾಸ್ ಕರ್ಪು ಮತ್ತೆ ಗೌರಿ ಮೀನು. ಹೌದು ಸರ್. 3000 ಮೀನು ಮರಿ ಹಾಕಿದ್ದೀನಿ ಸರ್.
3000, 3000ಕ್ಕೆ ಸ್ವಲ್ಪ ಹೊಂಡ ಚಿಕ್ಕದಾಯ್ತು ಅನ್ಸಲ್ವಾ?
ಚಿಕ್ಕದೇನೋ ಆಯ್ತು ಸರ್. ಅಂದ್ರೆ ಸರ್, ಅದ್ರಲ್ಲಿ ಆಲ್ರೆಡಿ ಡೆವಲಪ್ ಆಗಿದಾವೆ.
ಅಂದ್ರೆ ಒಂದ್ಸರಿ ಏನಾದ್ರು ಬೆಳೆ ತೆಗ್ದಿದ್ದೀರಾ ನೀವು? ಹಾಂ ಹಾಂ.
ನಾವು ಅದನ್ನ ಹಿಡ್ದು ಮಾರಾಟಕ್ಕೆ ಬಿಟ್ಟಿಲ್ಲ, ನಾವು ಮನೆ ಬಳಕೆಗೆ.
ಕೊಬ್ಬರಿ ಸ್ಟಾಕ್ ಮಾಡ್ಕೊಂಡಿರೋದಾ?
ಹೌದು ಸರ್, ಕೊಬ್ಬರಿ ಸ್ಟಾಕ್ ಮಾಡಿರೋದು. ನಾವು ಯಾವಾಗೂ ನೀರ್ಗಾಯಿ ಕೊಡಲ್ಲ, ಯಾವಾಗಲೂ ಕೊಬ್ಬರಿ ಮಾಡಿನೇ ಹೊಡಿಯೋದು.
ಹ್ಞೂ ಹ್ಞೂ ಹ್ಞೂ. ಇದಕ್ಕೆ ನೀವೇನು ಹೇಳ್ತೀರಿ? ಕೊಬ್ಬರಿ.
ಕೊಬ್ಬರಿ ತುಂಬುವ ಘಟಕ ಗೋಡೌನು.
ಹ್ಞೂ. ಎಷ್ಟು ಹಿಡಿಸ್ಬೋದು ಸರ್ ಇದು?
ಒಂದು 15,000 ಹಿಡಿಸ್ತದೆ. ಇದು 30,000 ಹಿಡಿಸ್ತದೆ ಸರ್. ಒಂದೊಂದು ಬಾಕ್ಸು 10,000 ಕಾಯಿ ಹಿಡಿಸ್ತದೆ, 10,000 ಹಿಡಿಸುತ್ತೆ.
30,000. ಒಂದೊಂದು ಕಂಪಾರ್ಟ್ಮೆಂಟ್ 10,000 ಹಿಡಿಸುತ್ತಾ? ಒಟ್ಟು 3 ಕಂಪಾರ್ಟ್ಮೆಂಟಿಂದ 30,000 ಕೊಬ್ಬರಿ ಹಿಡಿಸುತ್ತೆ.
30,000 ಕೊಬ್ಬರಿ ಹಿಡಿಯುತ್ತೆ.
ಇದು ಎಲ್ಲ ಈ ವರ್ಷದ ಕಳೆದ ವರ್ಷದ ಕೊಬ್ಬರಿನ ಸರ್ ಇದು?
ಕಳೆದ ವರ್ಷದ್ದು ಸರ್. ಇದು ಈ ವರ್ಷದ ತೆನೆಗಾಯಿ, ಇದು ಆಲ್ರೆಡಿ ರೆಡಿ ಇರೋದು.
ಹಾಂ ಹಾಂ
ಇದು ಅದೆರಡೂ.
ಹಾಂ ಹಾಂ ಹಾಂ. ನಿಮ್ಮ ಇಲ್ಲಿ ಮರಗಳಿದಾವೆ ಇವೆಲ್ಲ?
ಹೌದು ಸರ್, ನಮ್ಮ ತೋಟದ್ದೇ.
ಒಟ್ಟು ಎಷ್ಟು ಮರಗಳಿವೆ ಅಂದರೆ 300 ಚಿಲ್ಲರೆನಾ?
ಹೌದು ಸರ್.
300 ಫಲ ಬಿಡ್ತಾ ಇದಾವ?
300ರಲ್ಲಿ ಈಗ ನಮಗೆ ಒಂದು 200 ಚಿಲ್ಲರೆ ಗಿಡ, ಒಂದು 200 ಗಿಡ ಫಲ ಬಿಡ್ತಾ ಇದಾವೆ.
ಹಾಂ
ಇನ್ನು ಫಸ್ಟ್ ಸ್ಟಾರ್ಟ್ ಮಾಡ್ಬೇಕಾದ್ರೆ ಇನ್ನೂ ಹೆಚ್ಚು ಕಮ್ಮಿ 100 ಗಿಡ ಇದೆ
ಹಾಂ ಹಾಂ ಹಾಂ. ಸರಿ ಸರಿ ಸರ್. ಒಟ್ಟು ಎಷ್ಟು ಸಾವಿರ ಸಿಗ್ತಾ ಇದೆ ಹಾಲು ಈಗ ನಿಮಗೆ?
ಸರ್. ಒಂದು 25,000 ಕಾಯಿ ಬೀಳ್ತಾ ಇದೆ, 25,000 30,000 ಬೀಳ್ತಾ ಇದೆ ಆಲ್ರೆಡಿ.
25,000 ಕಾಯಿ ಬೀಳ್ತಾ ಒಂದು ವರ್ಷಕ್ಕೆ.
ಹೌದು ಸರ್.
ಹಾಂ. ಇದನ್ನೆಲ್ಲ ನೀವು ಕೊಬ್ಬರಿ ಮಾಡಿ ಮಾರ್ತೀರೋ ಹೀಗೆ ಕೊಟ್ಬಿಡ್ತೀರೋ?
ಸರ್ ನಾವೆಲ್ಲ ಕೊಬ್ಬರಿ ಮಾಡೇನೆ ಕೊಡೋದು ಸರ್, ನೀರಿಗೆ ಯಾವ ಕೊಡಲ್ಲ.
ಹಾಂ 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 ಹಾಂ. ಇದು ಏನು ರೇಷ್ಮೆ ಹುಳು ಸಾಕಾಣಿಕೆ ಮನೆನಾ ಸರ್ ಇದು?
ಹೌದು ಸರ್, ರೇಷ್ಮೆ ಹುಳು ಸಾಕಾಣಿಕೆ ಮನೆ
ಎಷ್ಟಿದೆ ಇದು? ಎಷ್ಟು ಚದರ ಮನೆ ಇದೆ ಇದು?
ಸರ್. ಇದು 1200 ಚದರ ಅಡಿ ಇದೆ ಸರ್.
1200 ಚದರ ಅಡಿ ಇದೆಯಾ?
ಹೌದು ಸರ್.
ಎಷ್ಟು ಮೊಟ್ಟೆ ಮೇಯಿಸ್ಬೋದು ಸರ್ ಇದರಲ್ಲಿ?
ಇದರಲ್ಲಿ 200 ಮೊಟ್ಟೆ ಮೇಯಿಸ್ಬೋದು ಸರ್ ಒಂದು ಬ್ಯಾಚ್ಗೆ.
ಹಾಂ ಹಾಂ.
200 ಮೊಟ್ಟೆ ಮೇಯಿಸ್ಬೋದು. ನಾವು
ನೀವು ಹಾಲಿ ಈಗ ಎಷ್ಟು ಮೇಯಿಸ್ತಾ ಇದ್ದೀರಿ ಸರ್?
100 ಮೊಟ್ಟೆ ಮೇಯಿಸ್ತಾ ಇದೀವಿ ಸರ್.
100 ಮೊಟ್ಟೆ ಮೇಯಿಸ್ತಾ ಇದ್ದೀರಿ.
ಹೌದು ಸರ್.
ಏನು ಸ್ಟೇಜ್ ಬೈ ಸ್ಟೇಜ್ ಹಾಕ್ಕೊಂಡಿದ್ದೀರಾ ಅಥವಾ
ಹೌದು ಸರ್, ಇದು ಎರಡು ಬ್ಯಾಚ್ ಮಾಡ್ಕೊಂಡಿದ್ದೀವಿ.
ಎರಡು ಬ್ಯಾಚು?
ಹೌದು ಸರ್.
ಎಷ್ಟಕ್ಕೆ ನೀವು ಕಡ್ಡಿ ಎಷ್ಟಕ್ಕೆ ಹಾಕೊಂಡಿದ್ದೀರಿ?
ಸರ್ ಒಂದು 1.25 ಎಕರೆಯಲ್ಲಿ ಇದು ಮರ್ಗಡ್ಡಿ ತೋಟ ಇದೆ.
1.25 ಎಕರೆನಲ್ಲಿ ಮರಗಡ್ಡಿ.
ಹೌದು ಸರ್. ಹೌದು ಸರ್.
ಹೌದಾ? ಮರಗಡ್ಡಿ ಬೆಳೆಯೋದಕ್ಕೆ ನೀವು ಒಂದು ವರ್ಷ ತಗೊಳುತ್ತಾ ಅದು?
ಮರಗಡ್ಡಿ ಸೊಪ್ಪು ಕೊಡೋದಕ್ಕೆ ಒಂದು ವರ್ಷ ಬೇಕಾಗುತ್ತೆ ಸರ್. ನಮ್ಮವೆಲ್ಲ ಆಲೆ ಇದು 4-5 ವರ್ಷ 6 ವರ್ಷದ ಮರಗಿಡ ಸರ್.
ಹಾಂ ಹಾಂ ಹಾಂ. ಸರಿ ಸರಿ ಸರಿ. ಒಟ್ಟಿನಲ್ಲಿ ಈಗ ಇದನ್ನು ಮಾಡಿದೆ, ಬಾಗಿಲು ಹಾಕೊಂಡಿದ್ದೀರಲ್ಲ ಅದಕ್ಕೆ?
ಸರ್ ಇದು ಒಳಗೆ ಔಷಧಿ ಹೊಡೆದು ಕ್ಲೋಸ್ ಮಾಡೈತೆ ಸರ್, ಅದರಿಂದ ಬಾಗಿಲು ಕ್ಲೋಸ್ ಮಾಡಿದ್ದೆ.
ಹೌದಾ ಸರ್? ಇದು ಯಾವುದು ಮರ ಇದು?
ಖರ್ಜೂರದ ಮರ ಸರ್.
ಖರ್ಜೂರದ ಮರ.
ಹೌದು ಸರ್.
ಎಲ್ಲಿಂದ ತಂದ್ರಿ ಹಾಕಿದ್ರಿ ಸರ್ ಗಿಡನ ಇದು?
ಸರ್ ಇದು ಹಿಂಗೆ ಬೀಜದಿಂದನೇ ಹಾಕಿರೋದು ಸರ್, ಬಂದಿದೆ ಚೆನ್ನಾಗಿ.
ಹಾಂ ಹಾಂ ಹಾಂ. ಇಲ್ಲ, ನೀವೇ ಬೀಜ ಹಾಕು ಮಾಡಿ.
ಹೌದು ಹೌದು, ಬೀಜ ಹಾಕಿ ಬೆಳೆದು ಸಸಿ ಮಾಡಿರೋದು.
ಹೌದಾ?
ಹೌದು ಸರ್.
ಎಷ್ಟು ವರ್ಷ ಆಯಿತು ಇದನ್ನು ಹಾಕಿ?
ಆಲೆ ಹೋದ ಇದು ಒಂದು 6 ವರ್ಷದ ಗಿಡ.
6 ವರ್ಷದ ಗಿಡನ?
ಹೌದು ಸರ್.
6 ವರ್ಷ ಅಂದರೆ ಫಲ ಬರಬೇಕಲ್ಲ ಸರ್?
ಒಂದ್ಸರಿ ಒಂಬಳೆ ಬಂತು, ಅಲ್ಲಿಂದ ಈಚೆಗೆ ತಿರುಗಿ ಫಸಲು ಕಟ್ಟಿಲ್ಲ, ಮತ್ತೆ ಒಂಬಳೆನೂ ಬಂದಿಲ್ಲ.
ಹಾಂ ಹಾಂ ಹಾಂ.
ನೋಡೋಣ.
ಹಂಗಾರೆ ಬರಬೇಕು ಲೆಕ್ಕಾಚಾರವಾಗಿ. ಅದು 5 ವರ್ಷಕ್ಕೆಲ್ಲ ಬಂದ್ಬಿಡುತ್ತೆ ಫಲ.
ಹಾಂ ಸರ್.
ಎಷ್ಟು 6 ವರ್ಷ ಆಯಿತಾ?
ಹೌದು ಸರ್.
ಹ್ಞೂ, ಸರಿ ಸರ್, ಹಂಗಾರೆ ಸದ್ಯದಲ್ಲೇ ಬಿಡ್ಬೋದು. ಸರಿ, ಓಕೆ, ಧನ್ಯವಾದಗಳು ಸರ್.